ಜ್ಯೋತಿಷ್ಯದ ಫಸ್ಟ್ ಓದಿದೆ.
ಹಾಂ,
ಲಾಸ್ಟಿಗೆ ಒಂದು ಹೆಸರು ಹಾಕಿದಾರಲ್ಲ, ಅದು ಯಾರ್ದದು? ನಿಮ್ಮ ತಂದೆನೇ ಬರೆದಿದ್ದಲ್ವ ಪುಸ್ತಕ?
ತಂದೆ ಬರಲಿಲ್ಲ.
ಮತ್ತೆ ಯಾಕೆ ಕೆಳಗಡೆ ಒಂದು ಹೆಸರು ಬಂತಲ್ಲಿ?
ಬೇರೆ ಯಾರ್ದು ನನಗೆ ಸಣ್ಣ ಸಣ್ಣ ಲೇಖನ ಯಾವ್ದಾದ್ರು ಉದ್ಧರಿಸಿರ್ಬೋದು, ಬೇರೆಯವ್ರ ಲೇಖನ ಯಾರೋ ಉದ್ಧರಿಸಿರ್ಬೇಕು ಅದು.
ಅದೇ ಅವ್ರದ್ದು ಅವ್ರದ್ದು ಲೇಖನದ ಹಾಕ್ಬಿಟ್ಟಿದ್ರು. ಹಾಂ, ಅದಿತ್ತು. ನಮ್ಮ ಆಸ್ಥಾನ ಜ್ಯೋತಿಷಿಗಳನ್ನು ತೊಗೊಂಡು ಹೋಗಿದ್ದಾರೆ ಈಗ.
ಓ ಸರಿ.
ಅವ್ರು ಓದ್ಕೊಂಡು ತೊಗೊಂಡು ಹೋದರು.
ಹಾಂ,
ಇನ್ನು ಅಂಡಮಾನ್ ಪ್ರವಾಸದ ಓದ್ತಾ ಇದ್ದೀರಿ, ಅರ್ಧ ಓದಿದ್ದೀರಿ. ತಮ್ಮನಿಗೆ ಬರೆದಿರೋ ಲೆಟರ್ ಟೈಪ್ ಬರೆದಿದ್ದೀರಾ, ಚೆನ್ನಾಗಿದೆ.
ಹೌದು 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 ಹೌದು.
ನಿಮ್ಮ ಗಂಡ ಹೆಂಡತಿ ನೀವು ಇಬ್ಬರು ಒಟ್ಟಿಗೆ ಪ್ರವಾಸ ಶುರು ಮಾಡಿದ, ಮದುವೆ ಆದಾಗಿಂದನೂ ಮಾಡ್ತಾ ಇದ್ದೀರಾ?
ಮೊದಲು ನಾನು ಮಾಡ್ತಾ ಇದ್ದೆ, ಇವಳು ಮದುವೆ ಆದ್ಮೇಲೆ ಇವಳನ್ನು ಜೊತೆಗೆ ಎಲ್ಲ ಕಡೆ ಕರ್ಕೊಂಡೇ ಹೋಗ್ತಾ ಇದ್ದೆ, ಎಲ್ಲೂ ಬಿಡ್ತಿರ್ಲಿಲ್ಲ.
ಹಾಂ ಹಾಂ.
ಅನಿವಾರ್ಯವಾಗಿ ಅವಳಿಗೆ ಮನೇಲಿ ಉಳಿಬೇಕಾದ ಸ್ಥಿತಿ ಬಂದಾಗ ಮಾತ್ರ ಉಳಿದಿದ್ದಾಳೆ, ಹೊರತು ಎಲ್ಲದರಲ್ಲೂ ಅವಳ ಜೊತೆಗಿದ್ಲು.
ಈಗ ಬಹುಶಃ ನಿಜವಾದ ಆದರ್ಶ ದಂಪತಿಗಳು ನೀವು.
ಇಲ್ಲ.
ಯಾಕಂದರೆ ಈಗ ನಾನೆಲ್ಲರೂ ಹೋಗ್ತೀನಿ ಅಂದ್ರೆ ನಮ್ಮ ಹೆಂಡತಿ ಬರಲ್ಲ.
ಹ್ಞೂ,
ಅವಳಿಗೆ ಕಾರಲ್ಲಿ ಹೋಗ್ತಂದ್ರೆ ಅಲರ್ಜಿ, ಅವಳಿಗೆ ವಾಮಿಟ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ. ಮಣಿಪಾಲಿಗೆ ನಾವು ಹೋಗೋದಿದೆ, ಇನ್ನೊಂದು ಮಂಗಳೂರಿಗೆ ಬರೋದೇ ಇಲ್ಲ. ನೀವು ಒತ್ತಾಯ ಮಾಡಿ ಕರ್ಕೊಂಡು ಹೋಗ್ಬೇಕು. ಆದರೆ ಇವರು ಬೈಕಲ್ಲಿ, ಸೈಕಲ್ ಮೇಲೆ ಎಲ್ಲ ಕಡೆ ಬಂದ್ರಲ್ಲ, ನಡಿಗೆ.
ನಡಿಗೆ ನಡಿಗೆ ಮುಖ್ಯ.
ಆದ್ರೆ ಆ ಗುಹೆ ಒಳಗೆಲ್ಲ ಹೋಗಿದಿರಲ್ಲ ನೀವು, ಅದು ಆಲೋಚನೆ ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಹಾಂ. ನೀವು ನಾಸ್ತಿಕರ ಆಸ್ತಿಕರ?
ಪೂರ್ತಿ ನಾಸ್ತಿಕ ಪೂರ್ತಿ.
ಪೂರ್ತಿ
ತಂದೆ ಇದ್ರೆ
ತಂದೆ ಎಲ್ಲದೂ ತಿಳ್ಕೊಂಡಿದ್ರು, ಬಟ್ ನಾಸ್ತಿಕರು ಅವರು.
ಹೌದೌದು. ಅವರು ಅಂದರೆ ನಮ್ಮ ಅಜ್ಜಿ ಅವ್ರನ್ನ ಒಂದು ಪುರೋಹಿತ ವೃತ್ತಿಗೆ ತರಬೇಕು ಅಂತ ಹೇಳಿ ಭಾರಿ ಉತ್ಸಾಹದಲ್ಲಿ ಅವರು ವೇದ ಪಾಠ ಇದೆಲ್ಲ ಮಾಡಿಸಿದ್ರು.
ಹಾಂ,
ಸಣ್ಣ ಸ್ಟೂಡೆಂಟ್ ಇದ್ದಾಗ SLC ವರೆಗೂ ಅವರು ಕೆಲವು ಕಡೆ ಸತ್ಯನಾರಾಯಣ ಪೂಜೆ ಇಂಥದ್ದೆಲ್ಲ ಮಾಡ್ಸೋಕೆ ಹೋಗಿದ್ರು, ಪೌರೋಹಿತ್ಯಕ್ಕೆ ಹೋಗಿದ್ರು, ತಂದೆ ಹೋಗಿದ್ದರು.
ತಂದೆಯವರು. ಹಾಂ.
ಆಗ ಅಲ್ಲೋದಾಗ ಅವ್ರಿಗೆ ಸಮಸ್ಯೆ ಬಂತು. ಅವರಿಗೆ ಈ ಅವರ ಕ್ಲಾಸ್ಮೇಟ್ಸಿನ ಮನೆಗೆ ಇವರು ಸತ್ಯನಾರಾಯಣ ಪೂಜೆಗೆ ಹೋದರೆ ಅಲ್ಲಿ ಅವರಿಗೆ ಭಟ್ಟ ಅಂತ ಹೇಳಿ ಭಾರಿ ಗೌರವ.
ಹ್ಞೂ.
ಕ್ಲಾಸಿಗೆ ಬಂದಾಗ ಭಟ್ಟ ಅಂತ ಅಣಕದೇ ಇದು,
ಹಾಂ ಹಾಂ
ಅದು ಸಹಿಸ್ಲಿಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ.
ಹಾಂ.
ಮತ್ತು ಅದನ್ನು ಪೂರ್ತಿ ಬಿಟ್ಬಿಟ್ರು.
ಹ್ಞೂ ಹ್ಞೂ.
ಇದು ಕಾಲೇಜಿಗೆ ಬಂದ ಕೂಡಲೇ ಪೂರ್ತಿ ಬಿಟ್ಟರು. ಮತ್ತು ಅದು ಇಲ್ಲ, ಅದರ ಪ್ರಭಾವ ನನಗೆ ಅದು ಗೊತ್ತೇ ಇಲ್ಲ.
ಆ ಪ್ರಭಾವ ನಿಮ್ಮ ಮೇಲಾಯಿತು.
ಅದೆಲ್ಲ ಅವರ ಆತ್ಮಕಥೆ ಬರೆದ್ರಿಂದ ಅದು ಗೊತ್ತಾಯ್ತು. ಆಮೇಲೆ ನಾವು ಉದ್ದಕ್ಕೂ ತಂದೆಯ ಇದನ್ನು ನೋಡ್ತಾ ಇದ್ವಲ್ಲ, ತಂದೆ ಸ್ಪಷ್ಟವಾಗಿ ಉಪದೇಶ ಅಂತೇಳಿ ಯಾವಾಗಲೂ ಮಾಡಲಿಲ್ಲ, ಅವರ ಆಚರಣೆಗಳು ನೋಡ್ತಾ ಇದ್ವು ನಾವು.
ಮತ್ತು ನೀವು ಹೆಂಗೆ ನಾಸ್ತಿಕರಾದ್ರಿ? ನೀವಾಗಿ ಅದನ್ನು ಅನುಸರಿಸಿದ್ರಿ. ನಿಮ್ಮ ತಮ್ಮ,
ತಮ್ಮ ಅವನು ಅಷ್ಟೇ ಅಮೆರಿಕದಲ್ಲಿ, ಕೊನೆಯವನು ಮಾತ್ರ ಬೇರೆ ಕಾರಣಗಳಿಗಾಗಿ ಸಣ್ಣ ಮಟ್ಟಿಗೆ ಆಸ್ತಿಕ ಆಗಿದ್ದಾನೆ ಈಗ.
ನಿಮ್ಮ ಮನೆಯವರು,
ಅವಳು ಸಹ ಅಷ್ಟೇ ಪೂರ್ತಿ ನನ್ನೊಟ್ಟಿಗೆ ಇದ್ದಾಳೆ.
ನೀವು ಎಲ್ಲ ಇದನ್ನು ಬಿಟ್ಟು ಮೂಢನಂಬಿಕೆಯನ್ನು ಕೂಡ ವಿರೋಧ ಮಾಡ್ಕೊತ ಬಂದ್ರಿ.
ಅಂಗಡಿಯಲ್ಲಿ ನಮ್ದು ಯಾವುದು ಫೋಟೋ ಗೀಟೋ ಇರಲಿಲ್ಲ, ಪೂಜೆ ಇರಲಿಲ್ಲ, ಏನಿರಲಿಲ್ಲ.
ಹಾಂ.
ಮನೆ ಮಾಡಿದಾಗಂತೂ ಪೂರ್ತಿ ನಾವು ಆಗಸ್ಟ್ 15ಕ್ಕೆ ಸೇರಿದ್ದು. ನಾನು ಇವಳು ಇಬ್ಬರೇ ಮನೆ, ಮಗ 3 ಜನ ಇದ್ದು ನಾವು ಅಷ್ಟೇ ಮನೆ ಸೇರಿದ್ದು.
ಈಗ ಮಗಂದು ಹೆಂಗಿದೆ? ಆಸ್ತಿಕ ನಾಸ್ತಿಕ?
ಅವನು ಪೂರ್ತಿ ನನ್ನ ಹಾಗೆ ಇದ್ದಾನೆ, ಅವಳು ಹಾಗೆ ಇದ್ದಾಳೆ.
ಸೊಸೆ?
ಯಾವುದು ನಾವು ಕೇಳಿ ಮಾಡಿ ಮಾಡಿದ್ದಲ್ಲ. ಸಂಬಂಧಕ್ಕಾಗುವಷ್ಟರಲ್ಲಿ ಸೋದಕ್ಕೆ ಅವ್ರ ಹತ್ರ ಹೇಳಿದ್ದು, ನಾವು ಯಾವ ಇದು ಆಚರಣೆಗಳನ್ನು ನಂಬೋದಿಲ್ಲ, ಬರೀ ರಿಜಿಸ್ಟರ್ ಮದುವೆ ಮಾಡೋದಕ್ಕೂ ನಾವು ತಯಾರಿದ್ದೇವೆ ಅಂತ ಹೇಳಿದ್ವಿ. ಇಲ್ಲಾಂದ್ರೆ ಅವ್ರು ಹೇಳಿದ್ರು, ಅವರು ಪುರೋಹಿತರ ಕುಟುಂಬ ಅವ್ರದ್ದು.
ನಿಮ್ಗೆ ಇನ್ನೊಂದು ಪರ್ಸ್ನಲ್ ಕ್ವಶನ್, ನೀವು ಮೀಸೆ ಬಿಟ್ಟಿದ್ದು ಯಾಕೆ ಜೋರಾಗಿ?
ಇಲ್ಲ, ಅದೊಂದು ಪ್ರೀತಿ ಅಷ್ಟು ಸಂತೋಷಕ್ಕೋಸ್ಕರ ಬಿಟ್ಟೆ ಅಷ್ಟೇ, ಏನೇ.
ಹವ್ಯಾಸ ಆಗಿಬಿಟ್ರು ಅಷ್ಟೇ, ಮತ್ತೇನಿಲ್ಲ. ಸಣ್ಣಿಂದ ಹಂಗೆ ಬಿಟ್ಕೊಂಡೆ ಬಂದ್ರೆ.
ಹೌದೌದು,
ಹಾಂ, ಹಾಗೆ ನೀವು ನೋಡಿ, ನಿಮ್ಮದು ಕ್ಯಾಮ್ರಾದಲ್ಲಿ ಮೀಸೆ ಜೊತೆಗೆ ನೋಡೋಕ್ಕೆ ನಮ್ಗೆ ಸ್ವಲ್ಪ ಭಯ ಬರುತ್ತೆ. ನೀವು ನೇರವಾಗಿ ನೋಡಿದಾಗ ಅಷ್ಟು ಅನ್ಸಲ್ಲ.
ಅದು ತುಂಬ ಅಂಗಡಿ ತುಂಬ ಲಾಭ ಮಾಡಿದೆ ಇದು.
ಹಾಂ,
ನೋಡಿದವರೆಲ್ಲ ನಾನು ಏನೋ ಮಾತು ಹೇಳಿದ್ರೆ ಅದು ಭಾರಿ ಖಡಕ್ಕಾಗಿ ಹೇಳಿದ್ದೀನಿ ಅಂತ ತಿಳ್ಕೊಳ್ತಿದ್ರು.
ಅಲ್ಲ, ನಿಮ್ಮ ಮೀಸೆ ನೋಡಿ ಭಾಳ ಜನ ಹೆದರಿದ್ದೀನಿ ಅಂತ, ಅವ್ರ ಮೀಸೆ ಭಯ ಬರುತ್ತೆ ಅಂತ.
ಹೌದೌದು, ಅದೇ. ಮತ್ತು ನನ್ನ ಮಾತು ಯಾವಾಗಲೂ ಮಿತಿ, ಕಮ್ಮಿ ಕಡಿಮೆ ಮಾತು ನಂದು, ಹೆಚ್ಚಿಲ್ಲ.
ಹಾಂ, ಕಡಿಮೆ. ಸರಿ ಸರಿ ಸರಿ. ಲೆಕ್ಕಾಚಾರ ನನಗೆ ಇಷ್ಟ ಆಯಿತು, ನಿಮ್ಮ ಜೀವನ ಶೈಲಿ ಇಷ್ಟ ಆಯ್ತು ನನಗೆ. ಯಾಕಂದರೆ ಹಾಗೆ ಇರಬೇಕು ನಾವು ಕೂಡ. ಈಗ ಮನುಷ್ಯ ಎಷ್ಟು ವರ್ಷ ಬದುಕ್ತೀರ, ಬದುಕಿದಷ್ಟು ವರ್ಷ ನಮ್ಮ ಹಿಪೋಕ್ರಿಟಿಕ್ ಆಗಿ ಇರಬಾರ್ದು ನಾವು, ಅಲ್ಲ ಹೋದಲ್ಲ ಹೇಳಿ.
ಅದೇ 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 ಅಷ್ಟೇ.
ನಮ್ಗೆ ಇಷ್ಟ ಬಂದಾಗ ನಾವು ಜೀವನ ಮಾಡಬೇಕು, ಅದು ಇನ್ನೊಬ್ರಿಗೆ ತೊಂದರೆನೂ ಆಗಬಾರ್ದು.
ಸಮಾಜಕ್ಕೆ ತೊಂದರೆ ಆಗಬಾರ್ದು.
ಅದು ಮೇಡಮ್, ಈಗ ಇನ್ನೊಂದು ಏನು ತರಿಸ್ಲಿ?
ಅದೇ.
ಬೇಡ, ನಂಗೆ ಸಾಕು, ಹೊಟ್ಟೆ ತುಂಬ ಆಯ್ತು ನಂಗೆ.
ಬನ್ಸ್ ಇದೆ, ದೋಸೆ ಇದೆ, ಆಮೇಲೆ ಪಲಾವ್ ಇದೆ, ಬಿಸಿಬೇಳೆ ಬಾತ್ ಇದೆ, ಉಪ್ಪಿಟ್ಟಿದೆ, ಕೇಸರಿ ಬಾತ್ ಇದೆ, Buns coffee.
ಬನ್ಸು ಕಾಫಿ ಇರಲಿ sir. S, single single single.
ಒಂದೊಂದು ನೀವು ಒಂದು ಸಿಂಗಲ್ ತಿನ್ಬೋದಾ ಬನ್ಸು?
ಹ್ಞೂ, ಸಾಕು.
ಆಮೇಲೆ ದಾರಿ ಮೇಲೆ ಎಲ್ಲಿ ತಿಂತೀರಾ?
ದಾರಿಲಿ ಏನು ತಿನ್ನೋದಿಲ್ಲ ನಾವೇನು ಮಧ್ಯಾಹ್ನ ಊಟಕ್ಕೆ.
ಒಂದು ಪಾರ್ಸಲ್ ಸಣ್ಣದು ಮಾಡಿ ಕೊಡ್ತೀನಿ.
ಬೇಡ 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 ಬೇಡ, ಇಲ್ಲ, ದಾರಿಲಿ ತಿನ್ನೋ ಕ್ರಮವೇ ಇಲ್ಲ ನಾವು.
ಯಾಕೆ ಇಲ್ವಾ?
ಇಲ್ಲ ಇಲ್ಲ.
ಸರಿ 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 ಸರಿ.